ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, 30ನೇ ತಾರೀಕು ಅಕ್ಷಯ ತೃತೀಯದ ಕಾಲ. ಈಗಾಗಲೇ ನಾನು ವೈಯಕ್ತಿಕವಾಗಿ ರಾಶಿಗಳಿಗೆ ಯಾವ ಯಾವ ಪರಿಹಾರಗಳು, ಯಾವ ಒಂದು ಅಕ್ಷಯ ಆಗ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ವೃದ್ಧಿ ಇರ್ತಕ್ಕಂಥ ಕಾಲ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಆದರೆ ನೋಡಿ, ಅಕ್ಷಯ ತೃತೀಯದ ಮಹತ್ವ ಹೇಗಿರುತ್ತೆ, ಗ್ರಹಗಳ ಸ್ಥಿತಿಗತಿಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಈ ದಿನದ ಮಹತ್ವವಾದರೂ ಏನು, ಯಾಕೆ ಇಷ್ಟೊಂದು ಮಹತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಂದು ಮುಹೂರ್ತ ಭಾಗವನ್ನು, ಆ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡೋಣ. ಕೆಲವ್ರಿಗೆ ಗುರುಗಳೇ ನನಗೆ ರಾಶಿ ಗೊತ್ತಿಲ್ಲ, ನಕ್ಷತ್ರ ಗೊತ್ತಿಲ್ಲ, ಏನು ಮಾಡೋದು ಗುರುಗಳೇ ಅಂತಕ್ಕಂಥವ್ರು ಕೂಡ ಸರಳವಾಗಿರ್ತಕ್ಕಂಥ ದಿನದ ಈ ಮಹತ್ವವನ್ನು ತಾವು ಮಾಡಿಕೊಂಡ್ರೆ ಸಾಕು. ಅತ್ಯಂತ ಶುಭದ ಒಂದು ಕಾಲ ಇರ್ತಕ್ಕಂಥ ದಿನ. ನೋಡಿ, ಈ ದಿನ ಅಕ್ಷಯ ತೃತೀಯ ಅಂದರೆ ಅಕ್ಷಯ ತೃತೀಯ ಒಂದು ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು 29ನೇ ತಾರೀಕು 5:30 ಪ್ರಾರಂಭ ಆಗ್ತದೆ. ಈ ಕೊನೆಗೆ 30ನೇ ತಾರೀಕು 30 ಏಪ್ರಿಲ್ ಆ 2:11 ತೃತೀಯದ ದಿನ. ಅದರಲ್ಲಿ ಅತ್ಯಂತ ಶುಭದ ಮುಹೂರ್ತ ಅಂತ ನೋಡಿದ್ವಿ. ಖಂಡಿತ ಈ ಮುಹೂರ್ತದಲ್ಲಿ ಆದಷ್ಟು ಶುಭ ಕಾರ್ಯಗಳು, ಶುಭ ಒಂದು ಮುಹೂರ್ತಗಳು ಅಥವಾ ಏನಾದರೂ ನಿಮ್ಮ ಕಾರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಶುಭದ ಕಾಲ. ಬೆಳಗ್ಗೆ 7ರಿಂದ 7:30 ಸಮಯ ಅತ್ಯಂತ ಶುಭದ ಕಾಲ ಕೂಡ ಆಗ್ತದೆ. ಆ ವೃಷಭ ಲಗ್ನ ಇರ್ತಕ್ಕಂಥದ್ದು, ಸ್ಥಿರ ಲಗ್ನ ಇರ್ತಕ್ಕಂಥದ್ದು. ಈ ಕಾಲಘಟ್ಟದಲ್ಲಿ ತಾವು ಯಾವುದೇ ಒಂದು ಕಾರ್ಯಗಳು, ನಿಮ್ಮ ಅಡೆತಡೆಗಳು, ಯಾವುದೋ ಒಂದು ಸಮಸ್ಯೆ ಇದೆ, ಅದರಲ್ಲಿ ಒಂದು ಚಾಲನೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ಏನಾದರೂ ಒಂದು ಶುಭ ಒಂದು ಮುಹೂರ್ತವನ್ನು ಏನಾದರೂ ನೀವು ಫೌಂಡೇಶನ್ ಹಾಕಬೇಕು, ಫೌಂಡೇಶನ್ ಹಾಕಿ ಗೃಹಪ್ರವೇಶ, ಈ ಒಂದು ಕಾಲದಲ್ಲಿ ಗೃಹಪ್ರವೇಶ ಅತ್ಯಂತ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಒಂದು ಸಮಯ. ನೋಡಿ, ಈ ಸಮಯದಲ್ಲಿ ಯಾವುದೇ ಕೆಲಸವನ್ನು ಮಾಡಿದ್ರೆ ಅಕ್ಷಯವಾಗಿ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದು ಇರುತ್ತೆ. ಅಷ್ಟು ಯಾಕೆ ಮಹತ್ವವನ್ನು ಕೊಟ್ಟು ಅಕ್ಷಯ ತೃತೀಯಕ್ಕೆ? ಅಕ್ಷಯ ತೃತೀಯವನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾರು? ಗುರು. ಅಧಿದೇವತೆ ಬಂದು ವಿಷ್ಣು. ಅಂದರೆ ಒಂದು ಗುರುವಿನ ತತ್ವ ಅಲ್ಲಿ ಎದ್ದು ಕಾಣುತ್ತೆ. ಗುರು ಅಂದರೆ ಏನು ನೋಡಿ, ಇದು ಸಿಂಪಲ್ಲಾಗಿ ಅರ್ಥ ಮಾಡ್ಕೋಬೇಕು ನೀವು. ನಾವು ಬೆಳ್ಳಿ ತಗೊಂಬನ್ನಿ, ಬಂಗಾರ ತಗೊಂಬನ್ನಿ, ಮತ್ತೊಂದು ತಗೊಂಬನ್ನಿ ಅಂತ ಹೇಳ್ತಲೇ ಇರ್ತೀವಿ. ಇದರ ಮಹತ್ವ ಯಾಕೆ ನಾವು ತಗೊಂಬರಬೇಕು ಅನ್ನೋದು ಬಹಳ ಮುಖ್ಯ ಆಗ್ತದಲ್ವ. ನೋಡಿ, ಈ ಗುರುವಿನ ಸಂಕೇತ ಅಂದಾಗ 9ರ ಸ್ಥಾನ ಭಾಗ್ಯಸ್ಥಾನದ ಸಂಕೇತ. ಈ ಭಾಗ್ಯಸ್ಥಾನದ ಸಂಕೇತವನ್ನು ನಾವು ಮನೆಗೆ ತಂದಾಗ ಗುರುವಿನ ಅನುಗ್ರಹದ ಜೊತೆ ಭಾಗ್ಯವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಅಕ್ಷಯ ತೃತೀಯದ ತತ್ವ. ನೋಡಿ, ನಿಜವಾಗ್ಲೂ ನಾವು ಯಾವುದೇ ಒಂದು ಕಾಲಘಟ್ಟವನ್ನು ಪರಾಮರ್ಶೆಗಳನ್ನು ಮಾಡಿಕೊಂಡಾಗ, ಡಿಬೇಟ್ ಮಾಡಿಕೊಂಡಾಗ ಅದನ್ನು ತಿಳ್ಕೋಬೇಕಾದ್ರೆ ಇದು ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಒಂದು ಕೂಡ.
ಈ ಭಾಗ್ಯವನ್ನು ಮನೆಗೆ ತಂದಾಗ ಕಷ್ಟಗಳು ದೂರ ಆಗುತ್ತೆ, ಅಕ್ಷಯವಾಗಿ ವೃದ್ಧಿ ಆಗುತ್ತೆ. ಬಂಗಾರ ವೃದ್ಧಿ ಆದಷ್ಟು ಕೂಡ ಗುರುವಿನ ತತ್ವ ವೃದ್ಧಿ ಆಗುತ್ತೆ ಅಂತಕ್ಕಂಥ ಅರ್ಥ. ಎಲ್ಲ ತಂದೆ ಇಟ್ಕೆ ಎಲ್ಲ ವೃದ್ಧಿ ಆಗದೆ ಪ್ರತಿಯೊಂದು ಗ್ರಹಗಳ ಮಹತ್ವನೂ ನಮಗೆ ಬೇಕೇ ಬೇಕಾಗ್ತದೆ. ಆದರೆ ಎಕ್ಸ್ಪೆಷಲಿ ಹರಮುರಿದರು ಗುರು ಕಾಯುವನು ಅಂತಕ್ಕಂಥದ್ರಲ್ಲಿ ಗುರುವಿನ ಮಹತ್ವ ಜಾಸ್ತಿ ಆಗಲಿ. ಗುರುಗಳೇ, ನಮ್ಮ ಹತ್ರ ಹಣವಿಲ್ಲ ಗುರುಗಳೇ, ನಾವೇನು ಕೊಂಡ್ಕೊಂಬರೋಣ ಗುರುಗಳೇ, ಕೇವಲ ಕಡಲೆಕಾಳು, ಗುರುವಿನ ಪದಾರ್ಥಗಳು ಮನೆಗೆ ತಗೊಂಬನ್ನಿ. ಹಾಗೆ ಅರಿಶಿಣವನ್ನು ತಗೊಂಬನ್ನಿ, ಪೂಜೆ ಮಾಡಿ, ನಿಮ್ಮ ಆಹಾರ ಧಾನ್ಯಗಳಲ್ಲಿ ಅದರಲ್ಲಿ ಮಿಕ್ಸ್ ಮಾಡಿ ಅದನ್ನು, ಅದು ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ತತ್ವ ನಮಗೆ ಬಂಗಾರ ಕೊಂಡ್ಕೊಂಡೇ ಬರಲೇಬೇಕು ಅಂತ ಇಲ್ಲ, ಬೆಳ್ಳಿ ಕೊಂಡ್ಕೊಂಡ್ಬರ್ಬೋದು, ಇದು ವೃದ್ಧಿ ಆಗ್ತದೆ. ಚಂದ್ರನ ತತ್ವ ನೋಡಿ, ಚಂದ್ರನ ತತ್ವ ಅಂದಾಗ ಇಲ್ಲಿ ಚಂದ್ರ ಉಚ್ಚ ರಾಶಿಯಲ್ಲಿ ವೃಷಭದಲ್ಲಿ ಕೂತಿದ್ದಾರೆ. ಪೊಟೆನ್ಷಿಯಲ್ ಅಂದರೆ ಒಂದು ಸ್ಥಿರ ರಾಶಿಯಲ್ಲಿ ಕೂತಿರ್ತಕ್ಕಂಥದ್ದು. ಈ ದಿನ ಬಹಳ ಮಹತ್ವವಾಗಿ ಗಜಕೇಸರಿ ಯೋಗ ಇದೆ. ಗಜಕೇಸರಿ ಯೋಗ ಅತ್ಯಂತ ಶುಭದ ಯೋಗಗಳಲ್ಲಿ ಒಂದು ಕೂಡ. ಈ ಗಜಕೇಸರಿ ಯೋಗದ ಪರಿಣಾಮದವಾಗಿ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಅರ್ಥ ಆಯ್ತು. ಅಂದರೆ ಯಾವುದೇ ಒಂದು ಜಾತಕವನ್ನು ನಾವು ನೋಡಬೇಕಾದ್ರೆ ಯೋಗಗಳ ಪರಿಣಾಮವಾಗಿ ನಮಗೆ ಅನಿಷ್ಟಗಳು ದೂರ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದರಲ್ಲೂ ಅತ್ಯಂತ ಮುಖ್ಯವಾಗಿ ಈ ಗಜಕೇಸರಿ ಯೋಗವಿರೋದ್ರಿಂದ, ಅಂದರೆ ಆನೆಯ ಶಕ್ತಿ ಮತ್ತು ಸಿಂಹದ ಶಕ್ತಿ ಎರಡೂ ಒಗ್ಗೂಟನೆಯಿಂದ ಕಷ್ಟಗಳು ದೂರ ಆಗ್ತದೆ. ಅಥವಾ ಬರ್ತಕ್ಕಂಥ ಮುಂದಿನ ದಿನಮಾನಗಳಾದರೂ ಸಹಿತವಾಗಿ ನನಗೆ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು ಬಲ ಸಿಗಲಿ ಅಂತಕ್ಕಂಥದ್ದು ಅಕ್ಷಯ ತೃತೀಯದ ತತ್ವ. ತೃತೀಯ ತಿಥಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಕುಜನ ಒಂದು ತತ್ವ. ಅಂದರೆ ಕುಜ ರ್ಯಾಪಿಡ್ ಇನ್ಕ್ರೀಸರ್ ಅಂತ ನೋಡಿದ್ವಿ. ರ್ಯಾಪಿಡ್ ಅಂದರೆ ಅತ್ಯಂತ ಪ್ರಬಲವಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಈ ಕುಜನ ತತ್ವ ಅಂತ ನೋಡಿದ್ವಿ. ಹಾಗಾಗಿ ಅಕ್ಷಯ ತೃತೀಯಕ್ಕೆ ಅಷ್ಟು ಗುರುವಿನ ಮಹತ್ವ, ಹಾಗೆ ವಿಷ್ಣುವಿನ ಮಹತ್ವ, ಇವೆಲ್ಲ ಇರ್ತಕ್ಕಂಥದ್ದು, ಕುಜನ ಮಹತ್ವ, ಇವೆಲ್ಲ ಒಂದು ಗ್ರಹಗಳ ಮಹತ್ವದಿಂದ ನೋಡಿ ಅತ್ಯಂತ ಶುಭದ ಕಾಲ. ಯಾರು ಕುಜದೋಷ ಕುಜದೋಷ ಅದು ಇದು ಹೇಳ್ತಾ ಇದ್ದಾರೋ ಕೇವಲ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ ದಿನ ವೃದ್ಧಿ ಆಗುತ್ತೆ, ಕುಜದೋಷ ನಿವಾರಣೆ ಆಗುತ್ತೆ, ಕಂಕಣ ಭಾಗ್ಯ ಲಭ್ಯ ಆಗ್ತದೆ, ಎರಡರ ಸ್ಥಾನ, ಹೊಸ ಅತಿಥಿ ಆಗಮನ ಮನೆಗೆ. ನೋಡಿ ಎಲ್ಲಿಂದ ಎಲ್ಲಿಗೆ ಕೋಇನ್ಸಿಡೆನ್ಸ್ ಬರ್ತಕ್ಕಂಥದ್ದಿರುತ್ತೆ. ಕೇವಲ ಈ ದಿನ ಬಾಳೆ ಎಲೆಯಲ್ಲಿ ಊಟ ಮಾಡಿ ಕುಜದೋಷ ಇರ್ತಕ್ಕಂಥವ್ರು, ಮದುವೆ ಆಗಿಲ್ಲಪ್ಪ, ಕುಜದೋಷ, ಕುಜಶಾಂತಿ, ಕುಂಭ ವಿವಾಹ ಎಲ್ಲ ಮಾಡಿಸ್ತೆ ಗುರುಗಳೇ ಅಂತಕ್ಕಂಥವ್ರು ಕೇವಲ ಬಾಳೆ ಎಲೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ, ಹಾಗೆ ಗುರುವಿನ ನಾಮಸ್ಮರಣೆಗಳನ್ನು ಮಾಡ್ತಕ್ಕಂಥದ್ದು, ಹಳದಿ ವಸ್ತ್ರಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಶುಭತ್ವವನ್ನು ತರ್ತದೆ ಸ್ನೇಹಿತರೆ. ಕೆಂಪು ವಸ್ತ್ರ ಆದರೂ ಧಾರಣೆ ಮಾಡ್ಕೊಳ್ಳಿ, ಯಾಕೆಂದರೆ ಕುಜನ ತತ್ವ ಇಂಪ್ರೂವ್ಮೆಂಟ್ ಬೇಗ ಆಗ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ನಿಮಗೆ ಶುಭದ ಕಾಲವಾದ್ದರಿಂದ ಈ ಒಂದು ಸಂದರ್ಭಗಳಲ್ಲಿ ಸಾಧ್ಯವಾದಷ್ಟು ದೇವಸ್ಥಾನ, ವಿಷ್ಣು ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನವನ್ನು ಭೇಟಿ ಮಾಡಿ. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ. ಸಾಧ್ಯವಾದಷ್ಟು ನನಗೇನೂ ಗೊತ್ತೇ ಇಲ್ಲ ಗುರುಗಳೇ, ರಾಶಿ ಗೊತ್ತಿಲ್ಲ, ನಕ್ಷತ್ರ ಗೊತ್ತಿಲ್ಲ ಅಂತಕ್ಕಂಥವ್ರು ಸರಳ ವಿಧಾನಗಳಲ್ಲಿ ಒಂದು ಶುಭ ಮುಹೂರ್ತಗಳು ಜೊತೆಗೆ ಮುಹೂರ್ತವಾಗ ಯಾರಾದರೂ ಹೊಸದಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ, ಕೇವಲ 7ರಿಂದ 7:30 ಅತ್ಯಂತ ಶುಭದ ಕಾಲ. ಗುರು ಲಗ್ನದಲ್ಲೇ ಇದ್ದಾನೆ, ಗಜಕೇಸರಿ ಯೋಗ ಇರ್ತಕ್ಕಂಥ ಒಂದು ಪೊಟೆನ್ಷಿಯಲ್ ಇರ್ತಕ್ಕಂಥ ಒಂದು ಮುಹೂರ್ತವಾಗ ಅತ್ಯಂತ ಶುಭ ವೃದ್ಧಿ ಆಗ್ತಕ್ಕಂಥದ್ದಿದೆ. ಯಾವುದೇ ಕೆಲಸ ನೀವೊಂದು ಕಮರ್ಷಿಯಲ್ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಬೇಕಾ, ಸ್ಟಾರ್ಟ್ ಮಾಡಿದ್ದೀರಾ, ಅಥವಾ ಯಾವುದಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ವೃದ್ಧಿ ಆಗ್ತದೆ. ಮ್ಯಾಕ್ಸಿಮಮ್ ಈ ಮುಹೂರ್ತ ಭಾಗಗಳು ನಿಮಗೆ ಅತ್ಯಂತ ಶುಭದ ಕಾಲವನ್ನು ತರುತ್ತೆ. ಚಂದ್ರ ರೋಹಿಣಿ ನಕ್ಷತ್ರ ಉಚ್ಚರಾಶಿಯಲ್ಲಿ ಕೂತಿರ್ತಕ್ಕಂಥ ಶುಭದ ದಿನ. ಏನೇ ಕಷ್ಟಗಳು ಬಂದರೂ ಹೇಗೆ ವಿಷ್ಣು ಆ ನಗನಗ್ತ ಫೇಸ್ ಮಾಡ್ದ ಅಂತಕ್ಕಂಥದ್ದನ್ನು ಇಲ್ಲಿ ತತ್ವವಾಗಿ ತಿಳ್ಕೊಬೇಕಾಗತ್ತೆ. ಅಕ್ಷಯ ತೃತೀಯ ಬಹಳ ವಿಷ್ಣುವಿನ ಮಹತ್ವ ಇರ್ತಕ್ಕಂಥ ದಿನ ಸಹಿತವಾಗುತ್ತೆ. ಐಶ್ವರ್ಯ ದೇವತೆ ಮಹಾವಿಷ್ಣು ಆಗಿರೋದ್ರಿಂದ ನಿಮಗೆ ಐಶ್ವರ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ತತ್ವ ಅದು ಏನೇ ಬಂದರೂ ಸಮಸ್ಯೆಯನ್ನು ನಾನು ಕಾಯ್ತೀನಿ ಅಂತಕ್ಕಂಥ ತತ್ವ ಈ ದಿನ ಸುದಿನ ಆಗ್ತಕ್ಕಂಥದ್ದಿರುತ್ತೆ. ನೋಡಿ ಸ್ನೇಹಿತರೆ, ಈ ದಿನ ಯಾರು ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡ್ತಾರೋ, ಯಾರು ಈ ದಿನದಂದು ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಿರುತ್ತೋ ಅತ್ಯಂತ ಶುಭದ ಕಾಲ ಆಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.